ಆತ್ಮೀಯ ರಾಜ್ಯದ ವಿಜ್ಞಾನ ವಿಷಯದ ವೃತ್ತಿ ಬಾಂಧವರೇ, ನಾನು ಶ್ರೀ ಗಿರೀಶ್ ದೊಡ್ಮನಿ, ಸರ್ಕಾರಿ ಪ್ರೌಢಶಾಲೆ ಕಂಚಿನಗಳೂರು, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯ ವೃತ್ತಿ ಬಾಂಧವರೇ, ನಾನು ತಯಾರಿಸಿರುವಂಥ ಇನ್ನೊಂದು ಅತ್ಯಂತ ಪ್ರಮುಖವಾಗಿರುವಂತಹ ಒಂದು ಮಾದರಿ ವಿವಿಧ ವಸ್ತುಗಳಲ್ಲಿನ ವಾಹಕತೆಯು ವಿವಿಧ ರೀತಿಯಾಗಿರುತ್ತದೆ ಎಂದು ತೋರಿಸುವಂಥ ಮಾದರಿ. ನಮಗೆಲ್ಲ ಗೊತ್ತಿದೆ, ರೋಧವು ಮೂರು ಅಂಶಗಳ ಮೇಲೆ ಅವಲಂಬನೆಯಾಗಿದೆ. ಒಂದು, ವಾಹಕದ ಉದ್ದವು ಹೆಚ್ಚಿದಂತೆಲ್ಲ ರೋಧವು ಕೂಡ ಹೆಚ್ಚಾಗ್ತಾ ಹೋಗ್ತದೆ. ಹಾಗೆಯೇ ಎರಡನೇದೇನಪ್ಪ ಅಂದರೆ, ವಾಹಕದ ಅಡ್ಡ ಕೊಯ್ತ ಹೆಚ್ಚಿದಂತೆಲ್ಲ ರೋಧವು ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಹಾಗೆಯೇ ಮೂರನೇದೇನಪ್ಪ ಅಂದ್ರೆ, ರೋಧವು ವಾಹಕದ ಸ್ವಾಭಾವಿಕ ಅಥವಾ ಪ್ರಾಕೃತಿಕ ಗುಣದ ಮೇಲೆ ಅವಲಂಬನೆಯಾಗಿದೆ. ಈ ಒಂದು ಮಾದರಿ ಮಾಡ್ಕೊಳ್ಳಿಕ್ಕೆ ನಾನು ಒಂದು ಡಿಜಿಟಲ್ ಆಗಿರುವಂಥ ಮೀಟರ್ ಹಾಗೂ ವೋಲ್ಟ್ ಮೀಟರ್ ಇದೆ. ಆ ಡಿಜಿಟಲ್ ಮೀಟರ್ಗೆ ಪವರ್ ಸಪ್ಲೈ ಮಾಡಲಿಕ್ಕೆ ನೈನ್ ವೋಲ್ಟ್ ಬ್ಯಾಟ್ರಿ ಇದೆ. ಈ ಒಂದು ಬ್ಯಾಟ್ರಿ ಯಾವುದೇ ರೀತಿಯ ಮಂಡಲಕ್ಕೆ ಸಂಬಂಧ ಇರೋದಿಲ್ಲ. ಕೇವಲ ಈ ಡಿಜಿಟಲ್ ಮೀಟರ್ ಕಾರ್ಯವನ್ನು ಮಾಡಲಿಕ್ಕೆ ಮಾತ್ರ ಈ ಒಂದು ಬ್ಯಾಟ್ರಿ ಯೂಸ್ ಆಗ್ತದೆ. ಇನ್ನು ಇಲ್ಲಿ ಸರಳವಾಗಿರುವಂಥ ಒಂದು ಮಂಡಲ ಮಾಡಿಕೊಂಡಿದ್ದೇನೆ. ಆ ಮಂಡಲಕ್ಕೆ ಒಂದು ಒತ್ತುಗುಂಡಿ ಕೂಡ ಇದೆ. ಹಾಗೆಯೇ ಇಲ್ಲಿ ಮಂಡಲವನ್ನು ಅಪೂರ್ಣ ಮಾಡಿಕೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಡಿಜಿಟಲ್ ಆಗಿರುವಂಥ ಮೀಟರ್ನ ಆನ್ ಮಾಡ್ತೇನೆ. ಆನ್ ಮಾಡಿಕೊಂಡಾಗ ಈ ಮಂಡಲದ ಒಂದು ವಿಭವಾಂತರ, ಈ ಸೆಲ್ಲಿನ ವಿಭವಾಂತರ ತ್ರೀ ಪಾಯಿಂಟ್ ಏಯ್ಟ್ ವೋಲ್ಟೇಜ್ ಇದೆ. ಹಾಗೆಯೇ ಇಲ್ಲಿ ನಾಲ್ಕು ರೀತಿಯ ವಾಹಕ ತಂತಿದ್ದಾವೆ. ಇಲ್ಲಿ ಮೊದಲೆರಡು ವಾಹಕ ತಂತಿಗಳ ಉದ್ದಾನೂ ಒಂದೇ ಆಗಿದೆ, ದಪ್ಪನೂ ಒಂದೇ ಆಗಿದೆ. ಅಂದರೆ ಎರಡು ಮೀಟ್ರು ನೈಕ್ರೋಮ್ ತಂತಿ ಇದೆ, ಎರಡು ಮೀಟ್ರು ತಾಮ್ರದ ತಂತಿ ಇದೆ. ಇವುಗಳ ಉದ್ದ ಮತ್ತು ದಪ್ಪ ಸೇಮ್ ಇದೆ, ಬಟ್ಟು ವಸ್ತುಗಳು ಮಾತ್ರ ಭಿನ್ನವಾಗಿದ್ದಾವೆ. ಹಾಗೆ ಇಲ್ಲಿ ಈ ಎರಡನೇ ವಸ್ತು, ಮೂರನೇ ವಸ್ತು, ಮೂರನೇ ನಾಲ್ಕನೇ ವಾಹಕ ಇವೆಲ್ಲವೂ ತಾಮ್ರದ ತಂತಿಗಳಾಗಿವೆ. ಅಂದರೆ ಒಂದೇ ವಸ್ತು ಮಾಡಲ್ಪಟ್ಟಿವೆ, ಆದರೆ ಇವುಗಳ ಅಡ್ಡ ಕೊಯ್ತ ಮಾತ್ರ ಭಿನ್ನವಾಗಿದೆ. ಇದರ ಅಡ್ಡ ಕೊಯ್ತ ಇಪ್ಪತ್ತಾರು ಕೆ ಜಿ ಇದೆ, ಇದರ ಅಡ್ಡ ಕೊಯ್ತ ಮೂವತ್ತು ಕೆ ಜಿ ಇದೆ, ಇದರ ಅಡ್ಡ ಕೊಯ್ತ ಹದಿನೆಂಟು ಕೆ ಜಿ ಇದೆ. ಅಂದರೆ ಹೆಂಗೆ ಗೇಜ್ ಕಡಿಮೆ ಆಗ್ತದೆ ಹಾಗೆ ದಪ್ಪ ಕೂಡ ಅಥವಾ ಅಡ್ಡ ಕೊಯ್ತ ಹೆಚ್ಚಾಗ್ತಾ ಹೋಗ್ತದೆ. ಹಾಗಾದರೆ ಮೊದಲಿಗೆ ಈ ಎರಡು ವಸ್ತುಗಳಿಂದ ವಿದ್ಯುತ್ ಅಳೆಯೋಣ. ಹಾಗಾಗಿ ನಾನು ಈಗ ಈ ಮಂಡಲದ ಒತ್ತುಕೊಂಡಿನ ಆನ್ ಮಾಡ್ತೇನೆ. ಆನ್ ಮಾಡಿದಾಗ ಇಲ್ಲಿ ಮಂಡಲ ಅಪೂರ್ಣವಾಗಿರ್ತದೆ. ಈಗ ಎರಡು ನೈಕ್ರೋಮ್ ತಂತಿಯ ತುದಿಗಳನ್ನು ಸಂಪರ್ಕ ಮಾಡ್ತೇನೆ. ಸಂಪರ್ಕ ಮಾಡಿದಾಗ ಅಲ್ಲಿ ಬರುವಂಥ ವಿದ್ಯುತ್ ನೋಡಿ, ಸಂಪರ್ಕವನ್ನು ಮಾಡಿದ್ದೇನೆ. ಈಗ ಅಲ್ಲಿ ಹರಿಯುತ್ತಿರುವ ವಿದ್ಯುತ್ ಪ್ರವಾಹ ಒನ್ ಪಾಯಿಂಟ್ ಏಯ್ಟ್ ಝೀರೋ ಆಗಿದೆ. ಅಂದರೆ one point eight zero current ಈ ಒಂದು ಇಪ್ಪತ್ತಾರು ಗೇಜನ್ನು ಹೊಂದಿರುವ ಎರಡು ಮೀಟರ್ ನೈಕ್ರೋಮ್ ತಂತಿ ಹಾಕ್ತಾ ಇದೆ. ಅಷ್ಟೇ ಉದ್ದವನ್ನು ಹೊಂದಿರುವಂತಹ, ಅಷ್ಟೇ ದಪ್ಪವಾಗಿರುವಂತಹ ಈಗ ತಾಮ್ರದ ತಂತಿಯನ್ನು ಈ ಒಂದು ಅಪೂರ್ಣವಾಗಿರುವಂತಹ ಮಂಡಲಕ್ಕೆ ಸಂಪರ್ಕವನ್ನು ಮಾಡ್ತದೆ ನೋಡಿ. ಸಂಪರ್ಕ ಮಾಡಿದಾಗ ಈಗ ನೋಡಿ ಎಷ್ಟಿದೆ, ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು, ನಿಯರ್ ಅಬೌಟ್ ನಾಲ್ಕು ಪಾಯಿಂಟ್ ಐದು ಆ್ಯಂಪಿಯರ್ ಕರೆಂಟ್ ಫ್ಲೋ ಆಗ್ತಾ ಇದೆ. ಫೋರ್ ಪಾಯಿಂಟ್ ಫೈವ್ ಜೀರೋ ಅನ್ಬೋದು, ಅಥವಾ ನಾಲ್ಕು ಪಾಯಿಂಟ್ ನಾಲ್ಕು ಫೋರ್ ಪಾಯಿಂಟ್ ಫೋರ್ ಜೀರೋ ಅಷ್ಟು ಕರೆಂಟು ಈಗ ಇಲ್ಲಿ ಫ್ಲೋ ಆಯಿತು. ಅಂದ್ರೆ ಅರ್ಥ ಏನಪ್ಪ ಅಂದರೆ, ಈ ವಾಹಕದ ರೋಧ ಹೆಚ್ಚಾಗಿರುವುದರಿಂದ ಇದರಲ್ಲಿ ವಿದ್ಯುತ್ ಪ್ರವಾಹ ಕಡಿಮೆ ಆಯಿತು. ಈ ಒಂದು ವಾಹಕದ ರೋಧ ಕಡಿಮೆ ಆಗಿರೋದ್ರಿಂದ ವಿದ್ಯುತ್ ಪ್ರವಾಹ ಹೆಚ್ಚಾಗಿದೆ. ಅಂದರೆ ಒಂದೇ ಉದ್ದವನ್ನು ಹೊಂದಿರುವ ಹಾಗೆ ಒಂದೇ ರೀತಿಯ ಅಡ್ಡಕೊಯ್ತವನ್ನು ಹೊಂದಿರುವಂತಹ ಎರಡು ವಸ್ತುಗಳಲ್ಲಿ ವಿದ್ಯುತ್ ಪ್ರವಾಹ ಕೂಡ ಭಿನ್ನವಾಗಿರ್ತದೆ. ಇದರ ಅರ್ಥ ಏನಪ್ಪ ಅಂದರೆ, ಬೇರೆ ಬೇರೆ ವಸ್ತುಗಳು ಬೇರೆ ಬೇರೆ ರೀತಿಯ ವಿದ್ಯುತ್ ಪ್ರವಾಹವನ್ನು ಹೊಂದಿರುತ್ತವೆ. ಹಾಗೆಯೇ ಇನ್ನು ರೋಧವು ವಾಹಕದ ಅಡ್ಡ ಕೊಯ್ತಕ್ಕೆ ವಿಲೋಮಾನುಪಾತವಾಗಿರ್ತದೆ. ಅಂದರೆ ಅಡ್ಡ ಕೊಯ್ತ ಹೆಂಗೆ ಹೆಚ್ಚಾಗ್ತದೆ ಹಂಗೆ ರೋಧನ ಕೂಡ ಕಡಿಮೆ ಆಗ್ತದೆ. ರೋಧ ಕಡಿಮೆ ಆದಂತೆಲ್ಲ ವಿದ್ಯುತ್ ಪ್ರವಾಹ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ಈಗ ನಾನು ಇದು ಇಪ್ಪತ್ತಾರು ಕೆ ಜಿ ಇದೆ, ಇದು ಮೂವತ್ತು ಕೆ ಜಿ ಇದೆ, ಇದು ಹದಿನೆಂಟು ಕೆ ಜಿ ಇದೆ. ಅಂದರೆ ತುಂಬ ಇದು ತುಂಬ ದಪ್ಪ ಇದೆ, ಇದು ತುಂಬ ತೆಳುವಾಗಿದೆ, ಇದು ಮಧ್ಯಮ ದಪ್ಪವಾಗಿದೆ. ನಾವೀಗ ಆಲ್ರೆಡಿ ಕರೆಂಟ್ ಟೆಸ್ಟ್ ಮಾಡಿದ್ದೇವೆ. ಇಲ್ಲಿ four point four zero ampere ಇತ್ತು. ಈಗ ಏನು ಮಾಡಪ್ಪ ಅಂದ್ರೆ ಮೂವತ್ತು ಗೇಜ್ ಅಂದ್ರೆ ಅಂದರೆ ಇದಕ್ಕಿಂತ ತೆಳುವಾಗಿರುವ ಅಥವಾ ಅಡ್ಡ ಕೊಯ್ತ ಕಡಿಮೆ ಆಗಿರುವಂತಹ ಈ ಒಂದು ಮೂವತ್ತು ಗೇಜ್ ವಾಹಕ ತಂತಿ ಸಂಪರ್ಕ ಮಾಡೋಣ. ಆಗ ನೋಡಿ ಎಷ್ಟು ಬರ್ತದೆ ಕರೆಂಟು. ಸಂಪರ್ಕ ಮಾಡೋಣ. ಸಂಪರ್ಕ ಮಾಡಿದ್ದೇನೆ ನೋಡಿ ಈಗ ಅಂದರೆ something four point three eight, ಅಂದರೆ ಅದಕ್ಕಿಂತ ಸ್ವಲ್ಪ ಫೋರ್ ಪಾಯಿಂಟ್ ತ್ರೀ ಝೀರೋ ಅಂದರೆ ಕಡಿಮೆ ಆಗಿದೆ. ಕಾರಣ ಯಾಕಪ್ಪ ಅಂದರೆ ಅಡ್ಡ ಕೊಯ್ತ ಹೆಚ್ಚಾಗಿರುವ ಕಾರಣ, ಅಡ್ಡ ಕೊಯ್ತ ಕಡಿಮೆ ಇರುವ ಕಾರಣ ರೋಧ ಹೆಚ್ಚಾಗ್ತಾ ಇದೆ. ರೋಧ ಹೆಚ್ಚಾಗಿರುವುದರಿಂದ ಹರಿಯುತ್ತಿರುವಂತಹ ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತಾ ಇದೆ. ಅಂದರೆ ಅದು ಫೋರ್ ಪಾಯಿಂಟ್ ಫೋರ್ ಜೀರೋ ಇತ್ತು, ಇದು ಸಮಥಿಂಗು ಫೋರ್ ಪಾಯಿಂಟ್ ಇದೆ. ಈ ರೀತಿಯಾಗಿ ಏನಾಗುತ್ತಪ್ಪ ಅಂದರೆ ರೋಧವು ಇಲ್ಲಿ ಹೆಚ್ಚಾಗಿದೆ. ಇದಕ್ಕೆ ಇದಕ್ಕೆ ಹೋಲಿಕೆ ಮಾಡಿದ್ರೆ ಇದು ರೋಧ ಹೆಚ್ಚಾಗಿದೆ. ಈಗ ಇನ್ನೂ ದಪ್ಪ ಹೆಚ್ಚಾಗಿರುವಂತಹ ಹದಿನೆಂಟು ಗೇಜನ್ನು ಹೊಂದಿರುವಂತಹ ಈ ತಾಮ್ರದ ತಂತಿಯನ್ನು, ಹದಿನೆಂಟು ಗೇಜ್ ಇದೆ, ಈ ಹದಿನೆಂಟು ಗೇಜನ್ನು ಹೊಂದಿರುವಂಥ ತಾಮ್ರದ ಸಂಪರ್ಕ ಮಾಡೋಣ. ಆಗ ನೋಡಿ ಎಷ್ಟಾಗ್ತಿದೆ, ನಮಗೆಲ್ಲ ಗೊತ್ತಿದೆ. ಈಗ ಇದು ತುಂಬ ಹೆಚ್ಚಾಗ್ತಾಯಿದೆ ನೋಡಿ. ಸಂಪರ್ಕ ಮಾಡಿದ್ದೇನೆ. ಆರು ಪಾಯಿಂಟ್ ಝೀರೋ ಮೂರು, ಆರು ಪಾಯಿಂಟ್ ಒಂದು ಎರಡು. ಅಂದರೆ ಹೆಂಗೆ ಒಂದು ವಾಹಕದ ಅಡ್ಡ ಕೊಯ್ತ ಹೆಚ್ಚು ಅಡ್ಡ ಕೊಯ್ತ ಹೆಚ್ಚಾಗ್ತದೆ, ಹಂಗೆ ಅದರ ರೋಧ ಕಡಿಮೆ ಆಗ್ತದೆ. ರೋಧ ಕಡಿಮೆ ಆದಂತೆ ಅದರಲ್ಲಿ ಹರಿಯುವಂತಹ ವಿದ್ಯುತ್ ಪ್ರವಾಹ ಕೂಡ ಹೆಚ್ಚಾಗ್ತದೆ. ಮತ್ತೊಮ್ಮೆ ನೋಡಿ, ಹದಿನೆಂಟು ಗೇಜನ್ನು ಹೊಂದಿರುವಂತಹ ತಾಮ್ರದಿಂದ ಜೋಡಿಸ್ತಾ ಇದ್ದೇನೆ. ಜೋಡಿಸಿದಾಗ ಎಷ್ಟಿದೆ? ಸುಮಾರು ಆರಷ್ಟು, ಸಿಕ್ಸ್ ಪಾಯಿಂಟ್ ಸಮಥಿಂಗ್ ಅಷ್ಟು ಕರೆಂಟ್ ಫ್ಲೋ ಆಗ್ತಾ ಇದೆ. ಇದರಿಂದ ಗೊತ್ತಾಗ್ತದೆ ಒಂದೇ ರೀತಿಯ ವಸ್ತು ಮಾಡಲ್ಪಟ್ಟಿದ್ರೂ ಕೂಡ ಅದರ ರೋಧವು ಅದರ ಅಡ್ಡ ಕೊಯ್ತಕ್ಕೆ ವಿಲೋಮಾನುಪಾತವಾಗಿರ್ತದೆ. ಅಂದರೆ ಹೆಂಗೆ ಅಡ್ಡ ಕೊಯ್ತ ಹೆಚ್ಚಾಗ್ತದೆ ಹಾಗೆ ರೋಧನ ಕೂಡ ಕಡಿಮೆ ಆಗ್ತದೆ. ರೋಧ ಕಡಿಮೆ ಆದಂತೆ ವಿದ್ಯುತ್ ಪ್ರವಾಹ ಕೂಡ ಹೆಚ್ಚಾಗ್ತದೆ ಅಂತೇಳಿ ತುಂಬ ಸುಲಭವಾಗಿ ನಾವು ರೋಧವು ಅವಲಂಬಿಸಿರುವ ಮೂರು ಅಂಶಗಳನ್ನು ಈ ಒಂದು ಮಾದರಿ ಮೂಲಕ ವಿವರಿಸ್ಬೋದು. ಇಂತಹ ಮಾದರಿ ನಿಮಗೆ ಅವಶ್ಯವಿದ್ದಲ್ಲಿ ನನ್ನನ್ನು ಸಂಪರ್ಕಿಸಿ. ನನ್ನ mobile number nine five three eight nine three nine double five eight. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ science experiment by Girish ಎನ್ನುವಂಥ ಚಾನಲ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗಿ. Thank you one and all.